ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruhalakshmi ಯೋಜನೆಯ 7ನೇ ಕಂತಿನ ಹಣ ನಮಗೆ ಬಂದಿಲ್ಲ ಅಂತ ಸಾಕಷ್ಟು ಜನ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀರಾ. ಹಾಗಾದ್ರೆ gruhalakshmi ಯೋಜನೆಯ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ? ಸ್ನೇಹಿತರೆ, ಇದೇ ಮಾರ್ಚ್ 10ನೇ ತಾರೀಕಿನಂದು gruhalakshmi ಯೋಜನೆ 7ನೇ ಕಂತಿನ ಹಣ ಬಿಡುಗಡೆ ಆಗಿತ್ತು. ಸ್ವಲ್ಪ ಜನರಿಗೆ ಮಾತ್ರ ಬಂದಿದೆ. ಅಂದ್ರೆ ಒಂದು 5% ಒಳಗಡೆ, ಅಂದ್ರೆ ಒಂದು 2-3% ಬಂದಿರೋದು ಡೌಟೆ. ಒಂದು 1ರಿಂದ 2% ಜನರಿಗೆ ಮಾತ್ರ ಈ ಒಂದು 7ನೇ ಕಂತಿನ ಹಣ ಬಂದಿದೆ. ಯಾಕಂದ್ರೆ ಸುಮಾರು ಜನರು ಕಾಮೆಂಟ್ ಮಾಡಿ ತಿಳಿಸ್ಕೊಟ್ಟಿದ್ದಾರೆ, ನಮ್ಗೆ 7ನೇ ಕಂತಿನ ಹಣ ಬಂದಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕಮ್ಯುನಿಟಿ ಸೆಕ್ಷನ್ ಅಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ನಮ್ಗೆ 7ನೇ ಕಂತಿನ ಹಣ ಬಂದಿದೆ ಅಂತ. ಮಾರ್ಚ್ 10ನೇ ತಾರೀಕಿನಿಂದ ಬರೋದಕ್ಕೆ ಶುರುವಾಯ್ತು, ಬಿಡುಗಡೆ ಆಗಿ ಮಾರ್ಚ್ 10ನೇ ತಾರೀಕಿಂದ ಬರೋದಕ್ಕೆ ಶುರುವಾಯ್ತು. ಮಧ್ಯದಲ್ಲಿ ಅಂದ್ರೆ ಒಂದೆರಡು ದಿನ 3 ದಿನ ಆದ್ಮೇಲೆ ಪಾಸ್ ಆಯ್ತು, ಅಂದ್ರೆ ಸ್ಟಾಪ್ ಮಾಡಿದ್ರು gruhalakshmi ಯೋಜನೆ ಹಣವನ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ, ಅಂದ್ರೆ ಬಿಡುಗಡೆ ಮಾಡಿ ಅದಾದ್ಮೇಲೆ ಅವರ ಖಾತೆಗಳಿಗೆ, ಮಹಿಳೆಯರ ಖಾತೆಗಳಿಗೆ ಬರೋದನ್ನ ಸ್ಟಾಪ್, ಕಳ್ಸೋದನ್ನ ಸ್ಟಾಪ್ ಮಾಡೋರು. ಏನಕ್ಕೆ ಸ್ಟಾಪ್ ಮಾಡೋದು ಅಂತಂದ್ರೆ ಇಲ್ಲಿ ವೆರಿಫಿಕೇಶನ್ ಪ್ರೋಸೆಸ್ ಅನ್ನ ಮಾಡ್ತಾ ಇದ್ದಾರೆ. ಏನ್ ವೆರಿಫಿಕೇಶನ್ ಪ್ರೋಸೆಸ್ ಅನ್ನ ಮಾಡ್ತಾ ಇದ್ದಾರೆ ಅದನ್ನು ತಿಳಿಸ್ಕೊಡ್ತೀನಿ. ಮತ್ತೆ ನರೇಂದ್ರ ಮೋದಿ ಅವರು, ಅಂದ್ರೆ ನಮ್ಮ ಪ್ರಧಾನಿಯಾದಂತ ನರೇಂದ್ರ ಮೋದಿ ಅವರ ಹೆಸರಿನಲ್ಲಿ ಒಂದು ಮೋಸ ನಡೀತಾ ಇದೆ. ಆ ಮೋಸದ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಷಯವನ್ನ ಕಂಪ್ಲೀಟ್ ಆಗಿ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆಯವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ನೀವು ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಧಂಬರ್ಧ ವಿಷಯ ಗೊತ್ತಾಗುತ್ತೆ. ಅರ್ಧಂಬರ್ಧ ವಿಷಯ ಗೊತ್ತಾದ್ರೆ ನಿಮ್ಗೆ ಏನೂ ಕೂಡ ಕ್ಲಾರಿಟಿ ಇರೋದಿಲ್ಲ. ಸೊ ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ. ಇದುವರೆಗೂ ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಓಕೆ ಸ್ನೇಹಿತರೆ, ಇವಾಗ gruhalakshmi ಯೋಜನೆ 7ನೇ ಕಂತಿನ ಹಣದ ಬಗ್ಗೆ ನೋಡೋದಾದ್ರೆ, gruhalakshmi ಯೋಜನೆ ನಾನು ಅವಾಗಲೇ ಹೇಳ್ದಂಗೆ 10ನೇ ತಾರೀಕು ಬಿಡುಗಡೆ ಆಯ್ತು. ಅದಾದ್ಮೇಲೆ ಸ್ವಲ್ಪ ದಿನ ಸ್ಟಾಪ್ ಮಾಡಿದ್ರು. ಇವಾಗ ಯಾರಿಗೂ ಕೂಡ ಮಹಿಳೆಯರಿಗೆ ಬರ್ತಾ ಇಲ್ಲ, ಸ್ಟಾಪ್ ಮಾಡಿದ್ರೆ, ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿದ್ರೆ 7ನೇ ಕಂತಿನ ಹಣನ ಟ್ರಾನ್ಸ್ಫರ್ ಮಾಡೋದಕ್ಕೆ, ಅಂದ್ರೆ ಮಹಿಳೆಯರ ಖಾತೆಗೆ ಹಾಕೋದನ್ನ ಇವಾಗ ಸ್ಟಾಪ್ ಮಾಡಿದ್ರೆ. ಏನಕ್ಕೆ ಸ್ಟಾಪ್ ಮಾಡಿದ್ರೆ ಅಂದ್ರೆ ವೆರಿಫಿಕೇಶನ್ ಪ್ರೋಸೆಸ್ ನಡೀತಾ ಇದೆ. ಹಾಗಾದ್ರೆ ಯಾವಾಗ ಈ ಒಂದು ಹಣವನ್ನ, 7ನೇ ಕಂತಿನ ಹಣವನ್ನ ಮಹಿಳೆಯರ ಅಕೌಂಟ್ಗೆ ಹಾಕ್ತಾರೆ, ಅಂದ್ರೆ ಬಿಡುಗಡೆ ಯಾವಾಗ ಮಾಡ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಏನ್ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಾನು ಅವಾಗ ಹೇಳಿದೆ ಪಾಸ್ ಮಾಡಿದರೆ ವೆರಿಫಿಕೇಶನ್ ಪ್ರೋಸೆಸ್ ನಡೀತಾ ಇದೆ ಅಂತ. ಏನೆಲ್ಲ ವೆರಿಫಿಕೇಶನ್ ಪ್ರೋಸೆಸ್ ನಡೀತಾ ಇದೆ ಅಂತಂದ್ರೆ, ಫೇಕ್ ಅಪ್ಲಿಕೇಶನ್ ಹಾಕಿದ್ದಾರೆ ಕೆಲವರು. ಸೊ gruhalakshmi ಯೋಜನೆಗೆ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಮಾಡಿ ಫೇಕ್ ಅಪ್ಲಿಕೇಶನ್ ಹಾಕಿದ್ದಾರೆ, ಅದನ್ನೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಯಾರ್ದು ಫೇಕು ಯಾರ್ದು ಒರಿಜಿನಲ್ ಅದನ್ನೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಇನ್ನು ಎರಡನೇದಾಗಿ ಟ್ಯಾಕ್ಸ್ ಪೇಯರ್ಸ್ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಅದನ್ನು ಕೂಡ ಇಲ್ಲಿ ವೆರಿಫಿಕೇಶನ್ ಮಾಡಿ ಯಾರು ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ ಅವ್ರನ್ನೆಲ್ಲ ಡಿಲೀಟ್ ಮಾಡ್ತಾ ಇದ್ದಾರೆ. ಇನ್ನು ಮೂರನೇದಾಗಿ ಟ್ಯಾಕ್ಸ್ ಪೇಯರ್ಸ್ ಯಾರು ಅಲ್ಲ, ಅವ್ರದ್ದು ಕೂಡ ಟ್ಯಾಕ್ಸ್ ಪೇಯರ್ಸ್ ಅಂತ ಬರ್ತಿರುತ್ತೆ ಕೆಲವರು. ಅಂದ್ರೆ ಇವಾಗ ಯಾರೋ ಒಬ್ರು ಟ್ಯಾಕ್ಸ್ ಪೇ ಮಾಡ್ತಾನೆ ಇಲ್ಲ, ಟ್ಯಾಕ್ಸ್ ಅನ್ನ ಕಟ್ತಾ ಇಲ್ಲ, ಬಟ್ ಅವರ ಒಂದು ಅಪ್ಲಿಕೇಶನ್ ಸ್ಟೇಟಸ್ ಅಲ್ಲಿ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ದೀರಾ ಅಂತ ತೋರಿಸ್ತಾ ಇರುತ್ತೆ. ಸೊ ಅದನ್ನು ಕೂಡ ವೆರಿಫಿಕೇಶನ್ ಪ್ರೋಸೆಸ್ ಅಲ್ಲಿ ಅದನ್ನು ಕೂಡ ಸರಿಪಡಿಸ್ತಾ ಇದ್ದಾರೆ. ಇನ್ನು ನಾಲ್ಕನೇದಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್, ಆಧಾರ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡ್, ಈ ಮೂರು ಡಾಕ್ಯುಮೆಂಟ್ ಗಳಲ್ಲೂ ಒಂದೇ ರೀತಿಯಾದಂತಹ ಹೆಸರು ಮತ್ತೆ ಸ್ಪೆಲ್ಲಿಂಗ್ ಇರಬೇಕು. ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಯ್ತು ಅಂದ್ರೂ ಕೂಡ ರಿಜೆಕ್ಟ್ ಆಗುವಂತ ಸಾಧ್ಯತೆ ಇರುತ್ತೆ, ಅಂದ್ರೆ ಹಣ ಬರದೇ ಇರುವಂತ ಸಾಧ್ಯತೆ ಇರುತ್ತೆ. ಎಕ್ಸಾಂಪಲ್ಗೆ ಹೇಳ್ಬೇಕು ಅಂತಂದ್ರೆ ಚೇತನ್ ಅಂತ ಯಾವ್ದು ಹೆಸರಿದೆ, ಅದು ಹುಡುಗಿದೋ ಹುಡುಗದೋ, ಇವಾಗ ನಿಮ್ಗೆ ಎಕ್ಸಾಂಪಲ್ ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ಲಿ ಅಂತ. ಚೇತನ್ ಅಂತ ಒಂದು ಹೆಸರಿದೆ. ಇವಾಗ ಬ್ಯಾಂಕ್ ಅಕೌಂಟ್ ಅಲ್ಲಿ ಮತ್ತೆ ರೇಷನ್ ಕಾರ್ಡ್ ಅಲ್ಲಿ ಚೇತನ್ ಅಂತ ಇದೆ, ಆಧಾರ್ ಕಾರ್ಡ್ ಅಲ್ಲಿ ಚೇತನ ಅಂತ ಇದೆ. ಸೊ ಈಗಾದ್ರೂ ಕೂಡ ಹಣ ಬರೋದಿಲ್ಲ, ಇದನ್ನು ಕೂಡ ಕ್ಯಾನ್ಸಲ್ ಮಾಡುವಂತ ಸಾಧ್ಯತೆ ಇರುತ್ತೆ. ಇನ್ನು ಎರಡನೇ ರೀತಿಯಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ನಲ್ಲಿ ಮತ್ತೆ ರೇಷನ್ ಕಾರ್ಡ್ ಅಲ್ಲಿ ಚೇತನ್ಗೆ CHETHAN ಅಂತ ಇರುತ್ತೆ. ಆದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಅಲ್ಲಿ CHETAN ಅಂತ ಇರುತ್ತೆ. ಅಂದ್ರೆ H ಅನ್ನ ಬಿಟ್ಬಿಟ್ಟಿರ್ತಾರೆ. ಅವ್ರು ಅಪ್ಲೋಡ್ ಮಾಡುವಾಗ್ಲೋ ಅಥವಾ ಟೈಪ್ ಮಾಡುವಾಗ್ಲೋ ಗೌರ್ಮೆಂಟ್ ಆಫೀಸರ್ಸ್ ಬಿಟ್ಬಿಟ್ಟಿರ್ತಾರೆ, H spelling ನ ಬಿಟ್ಬಿಟ್ಟಿರ್ತಾರೆ. ಅವಾಗ್ಲೂ ಕೂಡ ನಿಮ್ಗೆ ಸಮಸ್ಯೆ ಆಗುತ್ತೆ. ಸೊ ಈ ರೀತಿಯಾಗಿ ಯಾರ್ದೆಲ್ಲ ಸಮಸ್ಯೆ ಆಗಿರುತ್ತೆ ಇದನ್ನು ಕೂಡ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ, ಚೆಕ್ ಮಾಡ್ತಾ ಇದ್ದಾರೆ. ಈ ಮೂರು ಡಾಕ್ಯುಮೆಂಟ್ ಅಲ್ಲಿ ಅಂದ್ರೆ bank account, Aadhaar card, ration card, ಈ ಮೂರು ಡಾಕ್ಯುಮೆಂಟ್ ಅಲ್ಲೂ ಕೂಡ ಒಂದೇ ರೀತಿಯಾದಂತ ಹೆಸರು ಇರಬೇಕು. ನಿಮ್ಮ ಒಂದು ಯಾವ್ದಾದ್ರು ಈ ಮೂರು ಡಾಕ್ಯುಮೆಂಟ್ ಅಲ್ಲೂ ಕೂಡ ಒಂದೇ ರೀತಿಯಾದಂತ ಹೆಸರು ಇಲ್ಲ ಅಂತಂದ್ರೆ ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಅದು ಕೂಡ ಒಂದು ರೀಸನ್ ಆಗಿರುತ್ತೆ ನಿಮ್ಗೆ ಅಮೌಂಟ್ ಬರದೇ ಇರೋದಕ್ಕೆ. ಇದನ್ನೇ ನಾವು NPCI check failed ಅಂತಾನೂ ಕೂಡ ಕರಿತೀವಿ. gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದಂತ ಮೊದಲ ದಿನಗಳಿಗೆ ಈ ಒಂದು ಸಮಸ್ಯೆ ಬಂದಿರುತ್ತೆ. ತುಂಬಾ ಜನರಿಗೆ ಈ ಒಂದು ಸಮಸ್ಯೆ ಆಗಿರುತ್ತೆ. NPCI check failed ಅಂತ ಬಂದಿರುತ್ತೆ. ಏನಕ್ಕಾಗಿರುತ್ತೆ ಅಂದ್ರೆ ಇದೇ ರೀಸನ್. ಸೊ ಆದ್ರಿಂದ ನಿಮ್ಮ ಒಂದು ಮೂರು ಡಾಕ್ಯುಮೆಂಟ್ಸ್ ಅಲ್ಲಿ ಒಂದೇ ರೀತಿಯಾದಂತಹ ಸ್ಪೆಲ್ಲಿಂಗ್, ನೇಮ್ ಇದೆಯಾ ಅಂತ ನೋಡ್ಕೊಳ್ಳಿ. ಏನಾದ್ರೂ ಡಿಫ್ರೆನ್ಸ್ ಇತ್ತು ಅಂತಂದ್ರೆ ಅಥವಾ ಏನಾದ್ರೂ ಬದಲಾವಣೆ ಇತ್ತು ಅಂತಂದ್ರೆ ಅದನ್ನ ನೀವು ರೆಡಿ ಮಾಡಿಸ್ಬೇಕು. ಒಂದ್ ವೇಳೆ ನಿಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ತಪ್ಪಾಗಿದ್ರೆ ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಬೇಕಾಗುತ್ತೆ. ಒಂದ್ ವೇಳೆ ಆಧಾರ್ ಕಾರ್ಡ್ ಅಲ್ಲಿ ಏನಾದ್ರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಥವಾ ಹೆಸರು ಚೇಂಜ್ ಇದ್ರೆ ನೀವು ಆಧಾರ್ ಸೆಂಟರ್ಗೆ ಹೋಗಿ ನೀವು ಅದನ್ನ ತಿದ್ದುಪಡಿ ಮಾಡಿಸ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ ಯಾವೊಂದು ಡಾಕ್ಯುಮೆಂಟ್ ಅಲ್ಲಿ ತಪ್ಪಾಗಿರುತ್ತೆ ಆ ಒಂದು ಸಂಬಂಧಪಟ್ಟ ಇಲಾಖೆಗೆ ಅಥವಾ ಆ ಒಂದು ಕೇಂದ್ರಕ್ಕೆ ಹೋಗಿ ನೀವು ಅದನ್ನ ತಿದ್ದುಪಡಿ ಮಾಡಿಸ್ಬೇಕಾಗುತ್ತೆ. ಸೊ ಇದಿಷ್ಟು ವೆರಿಫಿಕೇಶನ್ ಪ್ರೋಸೆಸ್ ನಡೀತಾ ಇದೆ. ಅದಾದ್ಮೇಲೆ ಹಣವನ್ನ ಬಿಡುಗಡೆ ಮಾಡ್ತಾರೆ. ಇನ್ನು ಕೂಡ ವೆರಿಫಿಕೇಶನ್ ಪ್ರೋಸೆಸ್ ನಡೀತಾ ಇರೋದ್ರಿಂದ ಅದು ಇಂಥ ದಿನನೇ ಮುಗೀತೆ ಅಂತ ಹೇಳೋದಿಕ್ಕಾಗಲ್ಲ. ಬಟ್ ಒಂದು ಅಂದಾಜಲ್ಲಿ ಒಂದು ಡೇಟ್ ಹೇಳೋದಾದ್ರೆ 25ನೇ ತಾರೀಕಿನ ಮೇಲೆ ಬಿಡುಗಡೆ ಆಗ್ಬೋದು. ಮಾರ್ಚ್ 25ನೇ ತಾರೀಕಿನ ಮೇಲೆ, ಅಂದ್ರೆ ಇವತ್ತು 21 ಡೇಟು, 25ನೇ ತಾರೀಕಿನ ಮೇಲೆ gruhalakshmi ಯೋಜನೆಯ 7ನೇ ಕಂತಿನ ಹಣ ಬಿಡುಗಡೆ ಮಾಡೋದಕ್ಕೆ ಶುರು ಮಾಡ್ಬೋದು. ಬಿಡುಗಡೆ ಆದ ನಂತರ ಸೊ ಹಂತ ಹಂತವಾಗಿ ನಿಮ್ಗೆಲ್ಲ ಗೊತ್ತಿರುವಂತದ್ದೇ, ದಿನಾಲು ಕೂಡ ಒಂದಷ್ಟು ಪರ್ಸೆಂಟ್ ಮಹಿಳೆಯರಿಗೆ ಆ ಒಂದು ಅಮೌಂಟ್ ಕ್ರೆಡಿಟ್ ಆಗುತ್ತೆ, ಅವರ ಬ್ಯಾಂಕ್ ಅಕೌಂಟ್ ಜಮೆ ಆಗುತ್ತೆ. ಸೊ ಹಾಗಾಗಿ ಇದೇ ತಿಂಗಳ ಅಂದ್ರೆ ಮಾರ್ಚ್ 25ನೇ ತಾರೀಕಿನ ಮೇಲೆ ಬರೋದಕ್ಕೆ ಶುರು ಆಗುತ್ತೆ. ಸೊ ಒಂದ್ ವೇಳೆ ಬೇಗ ಈ ಒಂದು ಪ್ರೋಸೆಸ್ ಬೇಗ ಮುಗೀತು ಅಂದ್ರೆ 21, 22, 23 ಯಾವ ದಿನಾಂಕದಲ್ಲಿ ಬೇಕಾದ್ರೂ ನಿಮ್ಮ ಒಂದು ಖಾತೆಗಳಿಗೆ ಬರ್ಬೋದು. ಬಟ್ ಮ್ಯಾಕ್ಸಿಮಮ್ ಬರುವಂತ ಸಾಧ್ಯತೆ ಇರುವಂತದ್ದು ಈ ತಿಂಗಳ 25ನೇ ತಾರೀಕಿನ ಮೇಲೆ. ಸೊ ತುಂಬಾ ಜನ ಮಹಿಳೆಯರು gruhalakshmi ಯೋಜನೆ 7ನೇ ಕಂತಿನ ಹಣದಲ್ಲಿ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ. ಯಾಕೆಂತಂದ್ರೆ 21ನೇ ತಾರೀಕಾಯ್ತು, 20ನೇ ತಾರೀಕಿನ ಮೇಲಾಯ್ತು, 10ನೇ ತಾರೀಕಿನಿಂದ ಬರೋದಕ್ಕೆ ಶುರು ಆಗ್ತಾ ಇತ್ತು ಪ್ರತಿ ತಿಂಗಳು. ಆದ್ರೆ ಈ ತಿಂಗಳು 21 ಆದ್ರೂ ಯಾರಿಗೂ ಬಂದೇ ಇಲ್ಲ, ಅಥವಾ ನಮಗ್ ಮಾತ್ರ ಬಂದಿಲ್ವಾ, ಅಥವಾ ಬೇರೆಯವ್ರಿಗೂ ಬಂದಿಲ್ವಾ, ಅಥವಾ ಹಣನೇ ಬಿಡುಗಡೆ ಆಗಿಲ್ವಾ ಅಂತ ತುಂಬಾ ಜನ ಕನ್ಫ್ಯೂಷನ್ ಮಾಡ್ಕೊಂಡಿದ್ರು. ಸೊ ಆದ್ರೆ ಇವಾಗ ನಿಮ್ಗೆ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ. ಪಾಸ್ ಮಾಡಿದ್ರು ಅಂದ್ರೆ ಸ್ಟಾಪ್ ಮಾಡಿದ್ರು, ಬಿಡುಗಡೆ ಮಾಡಿ ಸ್ಟಾಪ್ ಮಾಡಿದ್ದಾರೆ. ಇವಾಗ ವೆರಿಫಿಕೇಶನ್ ಪ್ರೋಸೆಸ್ ನಡೀತಾ ಇದೆ.
ವೆರಿಫಿಕೇಶನ್ ಪ್ರೋಸೆಸ್ ಆದ ನಂತರ 25ನೇ ತಾರೀಕಿನ ಮೇಲೆ ಅಥವಾ ಅದರ ಒಳಗಡೆ ಬಿಡುಗಡೆ ಮಾಡುವಂತ ಸಾಧ್ಯತೆ ಇರುತ್ತೆ. ಯಾರಿಗಾದ್ರೂ ಬಂದ್ರೆ ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಈ ಒಂದು ವಿಡಿಯೋಗೆ. ಇದಿಷ್ಟು 7ನೇ ಕಂತಿನ ಹಣದ ಬಗ್ಗೆ. ಇನ್ನು ಮುಂದಿನ ನೋಡೋದಾದ್ರೆ ನರೇಂದ್ರ ಮೋದಿ ಅವರ ಹೆಸರಿನಲ್ಲಿ ಒಂದು ಮೋಸ ನಡೀತಾ ಇದೆ. ಸೊ ಓಕೆನಾ? ಸೊ ಇತ್ತೀಚೆಗಂತೂ ನಾನು ಸೈಬರ್ ಫ್ರಾಡ್ ಬಗ್ಗೆ, ಅಂದ್ರೆ ಈ ಒಂದು ಆನ್ಲೈನ್ ವಂಚನೆ ಬಗ್ಗೆ ಸಾಕಷ್ಟು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಹೇಗೆ ಸೇಫ್ಟಿ ಇರಬೇಕು, ಏನೆಲ್ಲ ಮಾಡ್ಬೇಕು, ಏನೆಲ್ಲ ಮಾಡಬಾರ್ದು ಅದ್ರ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಂದು ನಿಮ್ಗೆ ಯೂಸ್ಫುಲ್ ಆಗುವಂತ ಏನಾದ್ರೂ ಒಂದು ವಿಷಯ ಬಂದ್ರೆ ಅದನ್ನ ನಾನು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾನೆ ಇದ್ದೀನಿ. ಇವಾಗ ಇದು ಹೊಸದಾಗಿ ಒಂದು ಮೋಸ ಆಗ್ತಾ ಇರುವಂತದ್ದು ತುಂಬಾ ಜನರಿಗೆ. ಏನಪ್ಪಾ ಅದು ಮೋಸ ಅಂತಂದ್ರೆ, ನರೇಂದ್ರ ಮೋದಿ ಅವರ ಹೆಸರಿನಲ್ಲಿ ಒಂದು ಸ್ಕ್ಯಾಮ್ ಆಗ್ತಾ ಇದೆ, ಮೋಸ ನಡೀತಾ ಇದೆ, ಆನ್ಲೈನ್ ಫ್ರಾಡ್ ಅನ್ನ ಮಾಡ್ತಾ ಇದ್ರೆ. ಏನು ಅಂತಂದ್ರೆ, 5000 ನಿಮ್ಮ ಒಂದು ಅಕೌಂಟ್ಗೆ ಬಂದಿದೆ ಅಂತ ಹೇಳಿ ಇದನ್ನ ಒಂದು ಲಿಂಕ್ ಕೊಟ್ಟಿರ್ತಾರೆ. ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ನಿಮ್ಮ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ ಅಂತ ಒಂದು ಮೆಸೇಜ್ ಅನ್ನ ಕಳಿಸ್ತಾರೆ. ವಾಟ್ಸ್ಆಪ್ ಆಗಿರ್ಬೋದು, ಟೆಕ್ಸ್ಟ್ ಮೆಸೇಜ್ ಆಗಿರ್ಬೋದು, ಅಥವಾ ಯಾವ್ದೋ ಒಂದು ಫೇಸ್ಬುಕ್ ಅಲ್ಲಿ ಆಗಿರ್ಬೋದು. ಸೊ ಎಲ್ಲಾದ್ರೂ ಒಂದು ಈ ರೀತಿಯಾಗಿ ಮೆಸೇಜ್ ನೋಡಿ, ಅಂದ್ರೆ ನೀವು ನೋಡಿರ್ತೀರೋ ನೋಡಿಲ್ವೋ ಗೊತ್ತಿಲ್ಲ, ಬಟ್ ಈ ರೀತಿಯಾದಂತ ಮೆಸೇಜ್ ಅನ್ನ ಕಳಿಸ್ತಾರೆ. ಅದು ಫೇಕ್ ಮೆಸೇಜ್ ಆಗಿರುತ್ತೆ. ನರೇಂದ್ರ ಮೋದಿ ಅವರ ಫೋಟೋ ಹಾಕಿ ಸೊ ಈ ರೀತಿಯಾದಂತ ಫೇಕ್ ಮೆಸೇಜ್ ಅನ್ನ ಕ್ರಿಯೇಟ್ ಮಾಡಿ, ಫೇಕ್ ಲಿಂಕ್ ಅನ್ನ ಕ್ರಿಯೇಟ್ ಮಾಡಿ, ಸೊ ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡುವಂತೆ ಮಾಡ್ತಾರೆ. ಒಂದ್ ವೇಳೆ ಆ ಒಂದು ಲಿಂಕ್ ಅನ್ನ ಏನಾದ್ರೂ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಪರ್ಸನಲ್ ಡೀಟೇಲ್ಸ್ ಆಗಿರ್ಬೋದು ಅಥವಾ ನಿಮ್ಮ ಬ್ಯಾಂಕಿನಲ್ಲಿರುವಂತಹ ಹಣನು ಎರಡೂ ಕೂಡ ಕದಿಯುವಂತ ಸಾಧ್ಯತೆ ಇರುತ್ತೆ. ಅಂದ್ರೆ ಎರಡನ್ನೂ ಕೂಡ ಸೋರಿಕೆ ಆಗುವಂತ ಸಾಧ್ಯತೆ ಇರುತ್ತೆ. ಅದರಲ್ಲೂ ನಿಮ್ಮ ಒಂದು ಹಣ, ಸೊ ಹಣ ಅವರ ಒಂದು ಅಂದ್ರೆ ಸೈಬರ್ ಫ್ರಾಡ್ಸ್ ಇರ್ತಾರಲ್ಲ, ಅವರ ಒಂದು ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಎಲ್ಲ ಒಂದು ಸಿಸ್ಟಮ್ಯಾಟಿಕ್ ಆಗಿ ಒಂದು ಪ್ಲಾನ್ ಅನ್ನ ಮಾಡಿರ್ತಾರೆ. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ದುಡ್ಡಿನ ಆಮಿಷದಿಂದ ಬರುವಂತಹ ಯಾವುದೇ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಬೇಡಿ. ನಾನು ಆಗ ಆಲ್ರೆಡಿ ಸಾಕಷ್ಟು ನಿಮ್ಗೆ ವಿಷಯಗಳನ್ನ ಹೇಳಿದೀನಿ. ಸೊ ಒಂದು 15ರಿಂದ 20 ನಿಮಿಷ ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದು ಬೇಕು ಅಂದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ನಿಮ್ಮ ಒಂದು ಬ್ಯಾಂಕಲ್ಲಿರುವಂತ ದುಡ್ಡು ಸೇಫ್ ಆಗಿರ್ಬೇಕು ಅಂತಂದ್ರೆ ಏನೆಲ್ಲ ಮಾಡ್ಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋದನ್ನ ಕ್ಲಿಯರ್ ಆಗಿ ನಿಮ್ಗೆ A to Z ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಬೇಕಾದ್ರೆ ನೀವು ಅದನ್ನ ನೋಡಬಹುದು. ಸೊ ಅದರಲ್ಲಿ ಇದು ಕೂಡ ಒಂದು ಹೊಸ ರೀತಿಯಾದಂತಹ ಸ್ಕ್ಯಾಮ್. ಯಾಕಂದ್ರೆ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಸೊ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ಈ ರೀತಿಯಾದಂತಹ ಹೊಸ ಸ್ಕೀಮ್ಗಳನ್ನ ಗೌರ್ಮೆಂಟ್ ಅವರು ಬಿಡ್ತಾರೆ ಅನ್ನೋ ಒಂದು ಜನರಿಗೆ ಒಂದು ನಿರೀಕ್ಷೆ ಇರುತ್ತೆ, ಅಂದ್ರೆ ಒಂದು ಆಸೆ ಇರುತ್ತೆ. ಸೊ ಎಂತರೇ ಆಗ್ಲಿ 5,000 ರೂಪಾಯಿ ಬಂದಿದೆ ಅಂತಂದ್ರೆ ಗೊತ್ತಿರೋರ್ಗಾದ್ರೆ ಓಕೆ, ಇದೆಲ್ಲ ಸುಳ್ಳು ಅಂತ ಗೊತ್ತಿರೋರ್ಗಾದ್ರೆ ಓಕೆ. ಗೊತ್ತಿಲ್ದವ್ರು ಇರ್ತಾರೆ. ಸೊ ಅವರು ಹೌದಾ ಬಂದಿದೆ ಅನ್ಬಿಟ್ಟು ಲಿಂಕ್ ಗಳನ್ನ ಕ್ಲಿಕ್ ಮಾಡುವಂಥದ್ದು, ಅಥವಾ ಅವ್ರ ಫೋನ್ ನಂಬರ್ ಕೊಡುವಂಥದ್ದು, ಬ್ಯಾಂಕ್ ಡೀಟೇಲ್ಸ್ ಅನ್ನ ಕೊಡುವಂಥದ್ದು, OTP ಗಳನ್ನ ಕೊಡುವಂಥದ್ದು. ಸೊ ಗೊತ್ತಿಲ್ದವ್ರು ಈ ರೀತಿ ಮಾಡ್ತಾರೆ. ಸೊ ಹಾಗಾಗಿ ಯಾರು ಕೂಡ ಈ ರೀತಿಯಾಗಿ ಮಾಡೋದಕ್ಕೆ ಹೋಗ್ಬೇಡಿ. ಮತ್ತೆ ಈ ಒಂದು ವಿಷಯವನ್ನ ಎಲ್ಲರೂ ಕೂಡ ಶೇರ್ ಮಾಡಿ, ಸೊ ಅವ್ರಿಗೂ ಕೂಡ ಗೊತ್ತಾಗ್ಲಿ ಅಂತ ಹೇಳ್ತಾ, ಸೊ ಕಷ್ಟಪಟ್ಟು ದುಡಿದಿರುವಂತ ದುಡ್ಡು ಸುಮ್ನೆ ಯಾರಿಗೂ ಕೊಡಬಾರ್ದು, ಅಂದ್ರೆ ಈ ರೀತಿಯಾಗಿ ಕಳ್ತನ ಆಗ್ಬಾರ್ದು. ಸೊ ಓಕೆನಾ? ಸೊ ಹಾಗಾಗಿ ಎಲ್ಲರೂ ಕೂಡ ಹುಷಾರಾಗಿರಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ ಎಲ್ಲರೂ. Thank you so much, thank you for watching.